ವೀಕ್ಷಕರೇ, ಇವತ್ತು ಮಸಾಲೆ ಅವಲಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ Kushal Athreya Foods ಫುಡ್ಸಿಂದ. ಇದು ನೀವು ಮಾಡ್ಕೊಂಡು ತಿನ್ನಿ, ತುಂಬ ರುಚಿಕರವಾಗಿರ್ತದೆ. ನೋಡಿ ಯಾವ ಥರ ಮಾಡೋದು. ಮೊದಲಿಗೆ ಒಂದು ನೂರು ಗ್ರಾಮ್ ಗಟ್ಟಿ ಅವಲಕ್ಕಿ, ನೂರು ಗ್ರಾಮ್ ಸಣ್ಣ ರವೆ ತಗೋಬೇಕು. ಜೊತೆಗೆ ಇದು ಇದಕ್ಕೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಆಮೇಲೊಂದು ಹಸಿಮೆಣ್ಸಿನ್ಕಾಯಿ, ಶುಂಠಿ ಮತ್ತು ಜೀರಿಗೆ ಹಾಕಿ ಪೇಸ್ಟ್ ಮಾಡಿರುವಂಥದ್ದು ಸಾಮಾನ ರೆಡಿ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ಎರಡು ಕಾಳು ಜೀರಿಗೆ ಹಾಕ್ಕೋಬೇಕು. ಜೀರಿಗೆ ಹಾಕ್ಕೊಂಡ್ರೆ ತುಂಬ ರುಚಿಯಾಗಿರ್ತದೆ. ಮತ್ತು ಮೆಣಸು ಪೌಡ್ರು, ಸ್ವಲ್ಪ ಮೆಣಸಿಂದು ಪೌಡ್ರನ್ನ ಸ್ವಲ್ಪ ಹಾಕೋಬೇಕು, ಸುವಾಸನೆ ಮತ್ತು ಆರೋಗ್ಯದ ದೃಷ್ಟಿಯಿಂದ. ಇದು ಹಾಕಿದ್ಮೇಲೆ ಎಲ್ಲ ಪ್ರತಿಯೊಂದು ಬೆರೆಸ್ಕೋಬೇಕು. ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಪ್ರತಿಯೊಂದು ಹಾಕೋಬೇಕು. ಇದೆಲ್ಲ ಹಾಕೋಬೇಕು. ಈ ಥರ ಎಲ್ಲ ಹಾಕ್ಕೊಂಡು ಉಪ್ಪು, ಇದಕ್ಕೆ ಎಷ್ಟು ಬೇಕು ಉಪ್ಪು ಅದಕ್ಕೆ ಹಾಕೋಬೇಕು. ಉಪ್ಪು ಹಾಕಿ ಸ್ವಲ್ಪ ಹಾಕ್ಕೊಳ್ಳಿ, ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಬೇಡಿ ಉಪ್ಪು. ಅದಾದಮೇಲೆ ಮೊಸರು, ಮೊಸರು ಎಲ್ಲ ಹಾಕ್ ಹಾಕ್ಬಿಡ್ಬೇಕು. ಒಂದು ಒಂದು ಕಾಲು ಲೀಟ್ರ್ ಮೊಸರು ಒಂದು ಪ್ಯಾಕೆಟ್ ಹಾಕ್ಬಿಟ್ರು, ಪ್ಯಾಕೆಟ್ ಹಾಕ್ಬಿಟ್ಟು ಕಲಸಿ ರೆಡಿ ಮಾಡ್ಕೋಬೇಕು. ಸ್ವಲ್ಪ ನೀರು ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಕಲಸಿ ರೆಡಿ ಮಾಡ್ಕೋಬೇಕು. ಚೆನ್ನಾಗಿ ನಾದಬೇಕು, ಬೆರಿಬೇಕು, ಎಲ್ಲ ಇಟ್ಟು ಬೆರಿಬೇಕು. ಬೆರೆತ್ರೆ ಇದು ಹೆಲ್ತ್ ಒಳ್ಳೆಯದು, ರುಚಿಯಾಗಿರುತ್ತೆ ಮತ್ತು ತಿನ್ನೋಕ್ಕೆ ರುಚಿಯಾಗಿರುತ್ತೆ, ಮಾಡೋಕ್ಕೂ ಸುಲಭ. ಯಾವುದೇ ಅಡುಗೆ ಮಾಡಬೇಕಾದ್ರೆ ಇಂಟ್ರೆಸ್ಟ್ ಇರಬೇಕಷ್ಟೆ. ಅಯ್ಯಂಗಾರ್ ಸ್ಟೈಲಲ್ಲಿ ಮಾಡ್ತಾ ಇರೋದು ಇದು. ಈರುಳ್ಳಿ ಹಾಕೋದ್ರೆ ಹಾಕೋಬೋದು, ಬಿಟ್ಟರೆ ಬಿಡ್ಬೋದು. ಕೆಲವರು ಈರುಳ್ಳಿಗೆ ನಿಷೇಧ ಇಲ್ವಲ್ಲ, ಅದಕ್ಕೋಸ್ಕರ ಈರುಳ್ಳಿ ಹಾಕ್ತಾರೆ. ನಾನು ಅದಕ್ಕೋಸ್ಕರ ಈರುಳ್ಳಿ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಜಾಸ್ತಿ ಇರುತ್ತೆ ಅಂತ ಹಾಕೋತಾ ಇದ್ದೀನಿ. ನಾವು ಬೆಳ್ಳುಳ್ಳಿ ತಿನ್ನಲ್ಲ, ಅಯ್ಯಂಗಾರ್ ಆಗಿರೋ ದೆಸೆಯಿಂದ. ಓಕೆ, ಈ ಥರ ಕಲಿಸ್ಕೋಬೇಕು, ಚೆನ್ನಾಗಿ ನಾದಬೇಕು.
ಈ ಥರ ಎಲ್ಲನೂ ಮಸ್ ಎಲ್ಲನೂ ಎಲ್ಲ ಕಲಿಸ್ಬಿಟ್ಟು ಒಂದು ಹತ್ತು ನಿಮಿಷ ನೆನೆಗೆ ಬಿಡಬೇಕು. ಇವಾಗ ಕಾವಲು ಇಟ್ಕೊಂಡು ಚೆನ್ನಾಗಿ ಕಾವಲು ಕಾವಲು ಕಾಯ್ದ ಸ್ವಲ್ಪ ತುಪ್ಪ ಹಾಕಬೇಕು. ತುಪ್ಪ ಹಾಕ್ಕೊಂಡು ಸ್ವಲ್ಪ ಕೈ ಆಡಿಸ್ಬೇಕು. ಹೀಗೆ ಎಲ್ಲ ಕಡೆ ಹೋಗುವಂಗೆ. ಇದಾದಮೇಲೆ ಕೊಟ್ಟಿರುವಂಥ ರೆಡಿ ಮಾಡ್ಕೊಂಡಿರುವಂಥ ಇದನ್ನ ರೆಡಿ ಮಾಡ್ಕೊಂಡಿರೋದು ಇದನ್ನ ಕಾವಲಿಗೆ ಹಾಕಬೇಕು. ತೆಳ್ಳಗೆ ಸಣ್ಣ ಸಣ್ಣಗೆ ನಿಧಾನಕ್ಕೆ ಹಾಕಬೇಕು. ನಿಧಾನಕ್ಕೆ ಉರಿ ಮೀಡಿಯಮ್ ಉರಿಲಿ ರೊಟ್ಟಿ ಥರ ತೆಳ್ಳಗೆ ತಟ್ತಾ ಇರಬೇಕು. ಹೀಗೆ ತೆಳ್ಳಗೆ ತಟ್ಟಾದ್ಮೇಲೆ ಒಂದು ರಂಧ್ರ ಮಾಡಬೇಕು. ಯಾಕೆಂದರೆ ರಂಧ್ರ ಮಾಡಿಬಿಟ್ಟು ಒಂದೆರಡು ಸ್ಪೂನ್ ಎಣ್ಣೆ ಹಾಕಬೇಕು, ಸೀದೋಗಲ್ಲ. ಸುತ್ತ ಒಂದೆರಡು ಸ್ಪೂನ್ ಎಣ್ಣೆ ಹಾಕಿದ್ರೆ, ಎರಡು ಸ್ಪೂನ್ ಎಣ್ಣೆ, ಒಂದು ಸ್ಪೂನ್ ತುಪ್ಪ ಹಾಕ್ಬಿಟ್ಟು ಮುಚ್ಚಿಬಿಡಬೇಕು. ಸಣ್ಣ ಉರಿಲಿ ಬೇಯಬೇಕು. ಈಗ ಮುಚ್ಚಳ ಎತ್ಬಿಟ್ಟು ಮುಚ್ಚಾಕಬೇಕು. ನಿಧಾನಕ್ಕೆ ಬೇಯಲಿ. ಹದವಾಗಿ ಬೇಯಿದ್ರೆ ನಿಧಾನಕ್ಕೆ ಕ್ರಿಸ್ಪಿಯಾಗಿರ್ತದೆ ಮತ್ತು ರುಚಿಯಾಗೂ ಇರ್ತದೆ. ಇದಕ್ಕೊಂದು ಸ್ವಲ್ಪ ತುಪ್ಪ ಸ್ವಲ್ಪ ಇದ್ದರೆ ನಿಧಾನಕ್ಕೆ ಬೇಯಲಿ. ಈಗ ಬೆಂದಿರುತ್ತೆ. ಇದನ್ನು ಸರ್ವ್ ಮಾಡಬೇಕು. ಇದೇ ಥರ ತಟ್ಟೆಗೆ ಹಾಕ್ಕೊಂಡು ಇದ್ರ ಜೊತೆಗೆ ಮೊಸರು, ಚಟ್ನಿ ಪುಡಿ, ಸ್ವಲ್ಪ ತುಪ್ಪ ಹಾಕ್ಕೊಂಡು ರುಚಿಯಾಗಿ ಅವಲಕ್ಕಿ ಮಸಾಲೆ ರೊಟ್ಟಿನ ಸವಿಬೇಕು. ಇದು ತುಂಬ ಚೆನ್ನಾಗಿರ್ತದೆ. ಯಾರೂ ಮಾಡಲ್ಲ ಅವಲಕ್ಕಿ ಮಸ ಮಸಾಲೆ ರೊಟ್ಟಿನ. ಇದೊಂಥರ ನೀವು ಮಾಡಿ ಮನೇಲಿ ಎಲ್ಲರೂ ತಿನ್ನಿ. ನಮ್ಮ ವೀಡಿಯೋಸ್ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ವೀಡಿಯೋಸ್.